ಹಾಂ, ಗಣೇಶನ ಹಬ್ಬದ ದಿನ ಹೂಗಳು ತಾನಾಗೆ ಮನೆಗೆ ಬಂದು ಎಷ್ಟೊಂದು ಹೂವು ಅರಳಿದ್ದು ನಮ್ಮತ್ತೆ ತೋಟದಲ್ಲಿ. ನಮ್ಮತ್ತೆ ಬಂದು ನನಗೆ ಹೂಗಳು ಕೊಟ್ಟು ಮಜಾಜಿ ಹೂವು ಮತ್ತು ಆಬಾಲಿ ಹೂವು, ಗುಲಾಬಿ ಹೂ ಕೊಟ್ಟೆ ಹೋದ್ಲು. ದೇವರ ಆಶೀರ್ವಾದ ಇದ್ರೇ ಹೂವು ತನ್ನ ತಾನಾಗೆ ಮನೆಗೆ ಬರ್ತಾವಂತೆ, ಇಲ್ಲ ದುಡ್ಡು ಕೊಟ್ಟು ತಗೊಂಬರ್ಬೇಕು. ತಾನಾಗೆ ಬಂದರೆ ಹೂಗಳು ನಮ್ಮ ಮನೆಗೆ ಶುಭ ಶಕುನ ಅಂತ ಹೇಳ್ತಾರೆ. ನನಗಂತೂ ತುಂಬ ತುಂಬ ಖುಷಿ ಆಯಿತು. ನನ್ನ ಮಗಳು ಸ್ಕೂಲಿಗೆ ಹೋಗ್ತಾಯಿದ್ರು. ನಾನು ಹೂವು ಮಜಾಜಿ ಹೂವು, ಆಬಾಲಿ ಹೂವು ಕಟ್ಟಕ್ಕೆ ಮೊದಲಂತೂ ಬರ್ತಿರಲೇ ಇಲ್ಲ. ನನಗಂತೂ ಈಗ ಸೂಪರ್ ಡೂಪರಾಗಿ ಈ ಹೂ ಕಟ್ಟಕ್ಕೆ ಬರ್ತೈತಿ. ಬೇಗ ಬೇಗ ಕಟ್ಟಿದ್ರೇ ಚೆನ್ನಾಗಿ ಗುತ್ತಾಗ ಕಟ್ಟಿದರೆ ತಲ್ಯಾಗ ಎಷ್ಟು ಚಂದ ಕಾಣ್ತಾವೆ ಇವು. ಈ ಹೂವಂತೂ ಬೇಗನೆ ಬಾಡೋದೇ ಇಲ್ಲ, ಅಷ್ಟು ಚೆನ್ನಾಗಿ ನಮ್ಗೆ ತಲ್ಯಾಗ ಅಷ್ಟು ಚಂದ ಕಾಣ್ ಕಾಣ್ತಾ ಇರ್ತಾವೆ. ಹೆಣ್ಮಕ್ಳಿಗೆ ಹೂವು ಅಂದರೆ ಎಷ್ಟು ಇಷ್ಟ ಅಂದ್ರೆ ಅಷ್ಟು ಇಷ್ಟ. ನನಗಂತೂ ಹೂ ಕಟ್ಟಕ್ಕೆ ಸ್ವಲ್ಪ ಕಡಿಮೆ ಅಂದ್ರೂ ಹತ್ತರಿಂದ ಹದಿನೈದು ಮಾರು ಕೊಟ್ರು ನಾನು ಪಟ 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 ಅಂತ ಪೋಣಿಸ್ತೀನಿ. ನನಗೆ ಹೂ ಪೋಣ್ಸೋಕೆ ಅಂದರೆ ತುಂಬ ಇಷ್ಟ. ನಿಮಗೂ ಹೂವು ಯಾರಾದರೂ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನು.